The Russian.
Yeah. He was behind everything.
Where did Dragovich
ಅವನೇ ಇದ್ದ ಅಂತ ಹೇಳ್ತಾ
Russia. A labor camp. Oh, a hellhole called Vorkuta.
Vorkuta ಅಂತ ಜಾಗ ಹೆಸರು ರಷ್ಯಾಲಿ ಇದು.
What did they do to you,
What didn't they do?
ಏನ್ ಮಾಡಿದ್ರು ನಿಂಗೆ ಮೇಸನ್ ಅಂತ ಕೇಳ್ತಾ ಹೋಗ್ಬಿಟ್ಟು ನಮ್ಗೆ ಜ್ಞಾಪಿಸ್ಕೊತಾವನೆ.
Why didn't Castro just kill you? Why did he give you to Dragovich?
Because Castro and Dragovich were working together.
Yeah, you were a gift.
Yeah. Right.
O, Castro ಹಾಕೊಟ್ಟಿರೋದು ನಮ್ಗೆ ಗುರು.
Vorkuta. I had to fight.
Castro ಮತ್ತೆ ಡ್ರಾಗೋವಿಚ್ ನಮ್ನ ಹಾಕೊಟ್ಟು ಕಳ್ಸಿರೋದು USSR ಗೆ, ರಷ್ಯಾಗೆ.
Just to survive. I was on my own.
ವರ್ಕೂಟಲ್ಲಿ ಇರೋದು ನಾವು.
Almost a year.
ಒಂದು ವರ್ಷ ಆಗಿದಂತೆ.
What did they do to you?
I'd given up hope of ever getting out. But Victor Reznov found a way.
Victor Reznov ಯಾರೋ ಫ್ರೆಂಡ್ ಅನ್ಸುತ್ತೆ ಗುರು ಮೇಸನ್ಗೆ, ಅಂದ್ರೆ ನಮ್ಗೆ ರಷ್ಯಾಲಿ.
You break, American.
Victor Reznov.
My friend.
ಇವನೇ ಗುರು ರೆಸ್ನೋ. ಹೊಡಿತಾನಾದ್ರೆ ನಮ್ಗೆ ಫ್ರೆಂಡ್ ಅಂದ್ರು. Vorkuta labour camp, USSR.
You hit like a child.
Guard ಬಂದ ಗುರು. ಏನೋ ಬೈತಾವನೆ ವಿಕ್ಟರ್ ಹಂಗೆ. ಕಲ್ ತಗೊಂಡ್ ಹೊಡಿಬೇಕು ನಾವು ಅನ್ಸುತ್ತೆ. ಹೊಡೆದೆ ಗುರು.
Reznov.
ಓ, ಇವಂದೇ ಪ್ಲಾನ್ ಗುರು ಎವಾಕ್ಯುಯೇಷನ್ದು, ಎಸ್ಕೇಪ್ ಆಗಕ್ಕೆ.
Every journey begins with a single step.
Prisons ಎಲ್ಲ ನಮ್ಮ ಜೊತೆನೆ ಇರಂಗವ್ರೆ ಅವರು ಎಸ್ಕೇಪ್ ಆಗಕ್ಕೆ.
One!
Step one key ತಗೊಳ್ಳೋದಂತೆ Guru.
Now we take Vorkuta! What is step two? Three!
Vorkuta capture ಮಾಡ್ತೀನಿ ಅಂತ ಗುರು. ಸಾಯಿಸ್ತೆ ಗುರು, ನಾನು ಇವನು ಸಾಯಿಸ್ತೀನಿ. ಎಲ್ಲೋದಪ್ಪ ವಿಕ್ಟರು?
Six!
ಹಾ, ಇಲ್ಲೇ ಗುರು ವಿಕ್ಟರ್ ರೆಸ್ನಾವ್. ಬೇಗ ಹೋಗ್ಬೇಕು. ಎಷ್ಟು ದೊಡ್ಡದಾಗಿತ್ತು ಗುರು ಕೋಲ್.
Allow me to introduce Sergei Kozin, the monster of Magadan.
ಇವನಂತೆ Guru.
Glad you're a friend, Sergei.
Sergei Guru.
ಇವನು ಹೆಲ್ಪ್ ಮಾಡ್ತಾರ ಅನ್ಸುತ್ತೆ ಗುರು, ಲೀಡರ್ ತರ ಅನ್ಸುತ್ತೆ ಇಲ್ಲಿ ಪ್ರಿಸನ್ ಅಲ್ಲಿ ಅವನು ಫುಲ್ ಸ್ಟ್ರಾಂಗೆಸ್ಟ್ ಮ್ಯಾನ್ ತರ. ಓ, ಬೇಜಾನ್ ಕೆಲಸ ಮಾಡ್ತಾರ ಅನ್ಸುತ್ತೆ ಪ್ರಿಸನರ್ಸ್ ಕೈಲಿ
Step 2!
Workout ಅಲ್ಲಿ. ಇದೆಲ್ಲ ನಿಜಾನ ಸುಳ್ಳ ಕತೆ ಮಾಡ್ಕೊಂಡವ್ರು ಇವ್ರೆ ಅಂತಾನೆ ಗೊತ್ತಿಲ್ಲ ಗುರು. ಬನ್ನಿ ಲಿಫ್ಟ್ ಹೋಗೋಣ.
Reznov, you sure can trust this American?
American trust ಮಾಡ್ಬೋದು ಅಂತ ಕೇಳ್ತಾ ಗುರು prisoner.
With my life. He and us are not so different. We are all soldiers without an army, betrayed, forgotten, abandoned. In Vorkuta, we are all brothers.
ಎಲ್ಲ ಸೋಲ್ಜರ್ಸ್, ನಾವೆಲ್ಲ ಬ್ರದರ್ಸ್ ವರ್ಕೌಟ್ ಅಲ್ಲಿ ಅಂತ ಹೇಳ್ತಾವ್ ಗುರು. ಟ್ರಸ್ಟ್ ಮಾಡ್ಬೋದು ನನ್ನ, ಅಂದ್ರೆ ಅಮೆರಿಕನ್ ಟ್ರಸ್ಟ್ ಮಾಡ್ಬೋದು ಅಂತ ಹೇಳ್ತಾವ್ ಗುರು. ಓ, ಸಾಕಾಗಿದ್ ಗುರು ಇದಂತೂ. ಕೆಳಗಡೆಯಿಂದ ಹೇಳೋದು ಯೂಸ್ ಆಗ್ತಾ ಗುರು ಅವನು. ಓ, ಗನ್ನ ಐತು ಗುರು ಇವನ ಹತ್ರ, ಗನ್ನ ಎತ್ಕೋತೀನಿ, ಚಾಕು ಬೇಡ. ಬನ್ನಿ ಹೋಗೋಣ.
Reznov, your men must know this is suicide.
Victory cannot be achieved without sacrifice, Mason. We Russians know this better than anyone.
Prepare yourself, men!
ಓ, ಏನೋ ಮಾಡ್ತಾರ ಗುರು, ಯಾರ ಶೂಟ್ ಮಾಡ್ತಾರ ಗುರು. ಸತ್ರು ಚೂರು ಎಷ್ಟೊಂದ್ ಜನ. ಸ್ಯಾಕ್ರಿಫೈಸೇಷನ್ ಸಿಗಲ್ಲ ಅಂತಾನೆ.
Mason! Over here!
ಓ, ಮೇಸನ್ ಫಾಲೋ ಮಾಡ್ಬೇಕಂತ ಹೇಳ್ತಾವ್ Guru.
The tower's got the river to shreds! Have faith!
ಯಾರ ನಮ್ಮವನ್ಗೆ ಹೊಡಿತಾವ್ ಗುರು. ಓ, ಮುಂದೆ ಹೊಡಿತವ್ರೆ ಅನ್ಸುತ್ ಗುರು. ಅಲ್ಲಿಂದ ಫೈರ್ ಮಾಡ್ತವ್ರೆ ಇವ್ರು, ಇದನ್ನ ಇಟ್ಕೊ ಕವರ್ ತರ ಯೂಸ್ ಮಾಡ್ತವ್ರೆ. ಓ, ನಾನ್ ಇವ್ರು ಕವರ್ ಕೊಡ್ಬೇಕನ್ಸುತ್ತೆ. ಗುರು. ಎಲ್ರಿಗೂ ಹೊಡಿತಾ ಇದೀನಿ ಗುರು ನಾನು, ಬಂದವ್ರೆಲ್ಲರಿಗೂ. ಓ, ಸೈಡ್ ನಿಂತ್ಕೋಬೇಕು ಗುರು ಕವರ್ಗೆ.
All across Vorkuta, our comrades will rise.
Heavy firing ಆಗ್ತೈತ್ ಗುರು.
Yes, my
ಆ ಕಡೆ ಒಬ್ರು ಪ್ರಿಸನರ್ಸ್ ನಮಗ್ ಸಪೋರ್ಟ್, ಅವ್ರೇ ಎಸ್ಕೇಪ್ ಆಗಕ್ಕೆ ನಮ್ ಜೊತೆ ಬರ್ತಾವ್ರೆ. ಓ, ಯಾರ ಸಾಯ್ತಾನೆ ಇಲ್ಲ ಗುರು.
Step 3!
Rain fire!
See how Mason's ingenuity turned junk into weapon.
ಓ, ಯಾರ ಹೊಡಿತಾನೆ ಅವ್ರ ಗುರು ಅವಾಗಿಂದ. ಬೀಳ್ತೈತ್ ನನ್ಗೆ, ಎಲ್ಲಿಂದ ಬೀಳ್ತೈತೆ ಗೊತ್ತಿಲ್ಲ.
ಹೆಂಗೋ ಹೊಡೆದಾಕಿದ್ರು ಗುರು ಇವ್ರು.
Never lose faith, mate!
ಅದೇನೋ ಎಳೆದ್ಬಿಟ್ಟು ಹೊಡೆದ್ರು. ಬೇಗ ಹೋಗೋಣ ಬನ್ನಿ.
Never! Months of planning, Mason. We will not pause. We will not falter. We will be free or die trying.
ನಾವು ಫ್ರೀ ಆಗ್ತೀವಿಲ್ಲ, ಟ್ರೈ ಮಾಡಿ ಪ್ರಯತ್ನ ಮಾಡ್ಸೋದ್ ಹೋಗ್ತೀವಿ ಅಂತ ಹೇಳ್ತಾವ್ ಗುರು. months of Planning ಅಂತಾನೆ.
This way!
ಇಲ್ಲ ಅಂತ ಹೋಗೋದು. ಯಾರ ಎಲ್ಲಿ ಹೋಗೋದು ಅಂತಾನೆ ಗೊತ್ತಿಲ್ಲ ಗುರು.
Sergei! Break open the arms lockers!
Arms locker ಅಂತೆ ಗುರು ಇದು.
Mason, climb the tower and support the uprising in the south!
guns ಐತೆ ಅದ್ರೊಳಗಡೆ. ಟವರ್ಗೆ ಹೋಗು ಅಂತವ್ರೆ, ನೋಡೋಣ ಬನ್ನಿ ಗುರು, ಬೇಗ ಹೋಗೋಣ. ಓ, ಇವ್ನ ಯಾರ ಕರೀತಾನ್ ಗುರು. ಓ, ಇಲ್ಲಿಗೆ ಫೈರ್ ಮಾಡ್ಬೇಕನ್ಸುತ್ತೆ ಗುರು. ಓ, ಅಲ್ಲವ್ರಲ್ಲ, ಅಲ್ಲಿ ಫೈರ್ ಮಾಡ್ತಾರೆ ಪ್ರಿಸನರ್ಸ್ ಮೇಲೆ. ಟೂ ಇದೇ ಆಗ್ತಿಲ್ಲ ಗುರು ಟಾರ್ಗೆಟು. ಕೆಳಗಡೆನಾ ಏನ್ ಕತೆ? ಕೆಳಗಡೆ ಪಾಯಿಂಟ್ ನ ಟಾರ್ಗೆಟ್ ಮಾಡ್ಬೇಕು. ಹಾ, ಅದೇ ಗುರು, ಸಾಕಾಗೈತೆ ಮಿಷಿನ್ ನೋಡ್ ಗುರು ಹೆಂಗೈತೆ ಬೈನಿಂಗು. ಹಿಂಗ್ ಮಾಡಿ ರಿಲೀಸ್ ಮಾಡ್ಬೇಕು ಗುರು, ಹೋಲ್ಡ್ ಮಾಡಿ. ಅಷ್ಟೇ ಗುರು, ಕೆಳಗಡೆ ಹೋಗ್ಬೇಕು.
This way! Arm yourselves, comrades! Reinforcements will soon arrive to defend the main armory!
Just as we planned.
How do we achieve step 5? Mason's weapon will soon be ready. Shoot the lock, Mason. Hurrah! Follow me! We will burn this hellhole to the ground!
ಎಲ್ರು ಹೊಡಿತಾ ಇದೀವಿ ಗುರು.
Five!
ಏಕೆ ತಗೋತೀನಿ, ಕ್ಲಿಯರ್ ಮಾಡೋರು ಗುರು. ಇಲ್ಲ ಇಲ್ಲ, ಇನ್ನೂ ಮೇಲ್ಗಡೆ ಹೋಗೋಣ. ಇಲ್ಲ ಇಲ್ಲ, ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇದೀನಿ ಗುರು. ಎಲ್ಲ ಪಾಯಿಂಟ್ ತೋರಿಸ್ತಾರೆ, ಅಲ್ಲಿಗೆ ಹೋಗ್ಬೇಕಂತೆ.
Bury these animals!
ಅಲ್ಲಿಗೆ ಹೆಂಗ್ ಗುರು ಹೋಗೋದು?
The chopper is here! Go! How is this good?
ಹೊಡ್ದಾಕ್ತೆ Guru.
Because it is as we wish. Step 5!
ಇಲ್ಲಿ ಹೋಗ್ಬೇಕು ಗುರು.
Skewer the winged beast! Quickly, Mason!
ಯಾರು ಇಲ್ಲ, ಎಲ್ಲರನ್ನೂ ಸಾಯಿಸ್ಬಿಟ್ಟಿದೀನಿ. ಬರ್ತಾನೆ ಅವ್ರು ಗುರು ಅವರು. ಎಲ್ಲಿಂದ ಬರ್ತಾವ್ರ ಅಂತ ಗೊತ್ತಿಲ್ಲ ಗಾಡ್ಸು. ಹಾ ಬನ್ನಿ, ಕ್ಲಿಯರ್ ಇದೆ ಜಾಗ, ಬೇಗ ಹೋಗೋಣ. ನೆಕ್ಸ್ಟ್ ಈ ಟವರ್ ಹತ್ಬೇಕು ಗುರು.
This way!
Let's hope this works.
Upstairs! Get to the harpoon!
Grab the harpoon! Choose your moment!
ಇದೇನೋ ಮಾಡ್ಬೇಕು ಅಂತ ಅವ್ರು ಗುರು. ಓ, ಕಚ್ಚಿಸ್ಬೇಕಂತ ಚಾಪರ್ಗೆ. ಅವರೆಲ್ಲ ಬಿದ್ರು, ಇದೆಲ್ಲೋಗುತ್ತೆ. ಹೂ, ಹೊಡೆದ ಚಿಂದಿ ಆಗೋದು ಗುರು. ಮುಂದೆ ಹೋಗ್, ಮುಂದೆ ಹೋಗ್ ಗುರು. ಇದಾಳೆ ಮುಂದೆನೆ ಹೋಗೈತಲ್ಲ. ಹೋದೆ ಗುರು. ಓ, ಡ್ಯಾಮೇಜ್ ಆಯ್ತು ಸ್ವಲ್ಪ, ಪರವಾಗಿಲ್ಲ.
You all know what to do!
ಬೇಗ ಬನ್ನಿ ಗುರು, ಹೋಗೋಣ. ಓ, ಇಲ್ಲೂ ಬೇಜಾನ್ ಜನ ಅವ್ರು ಗುರು.
Push forward!
Shield ಎಲ್ಲ ಇಟ್ಕೊಂಡ್ ಮುಂದೆ ಬರ್ತಾರ ಗುರು. ಇಲ್ಲೋ ಕವರ್ ಕವರ್ ತಗೊಳ್ಳೋಣ ನಾವು.
Have no fear! Up the stairs! Go! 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 Take the freedom! You heard it, comrades! To the doctor!
ಯಾವ್ದೋ ಗ್ರಾನೈಟ್ ಲಾಂಚರ್ ಜೊತೆ ಐತಂತೆ, ಯಾಕೆ ಅದ್ ತಗೊಳ್ಳೋಣ ಗುರು. ಗ್ರಾನೈಟ್ ಲಾಂಚರ್ ಯೂಸ್ ಮಾಡೋಣ.
They're trying to lock down the armory!
ಓ, ಒಳ್ಳೆ ಕೆಲಸ ಮಾಡಿದೆ ಗುರು. ಗ್ರಾನೈಟ್ ಲಾಂಚರ್ ಯೂಸ್ ಮಾಡ್ತೀನಿ ಇವಾಗ.
Keep firing! Fight!
ಬರ್ತಾನೆ ಅವ್ರ ಗುರು. ಚಿಂದಿ ಚಿಂದಿ ಆಗ್ತವ್ರೆ, ಬರ್ತಾನೆ ಅವ್ರೆ. ಚಿಂದಿ ಮಾಡ್ತಾನೆ ಇದೀನಿ, ಬರ್ತಾನೆ ಅವ್ರೆ.
They are trying to shut the door!
Grenade launcher ಹಾಕ್ತಾ ಇದೀನಿ, ಸಾಕನ್ಸುತ್ತೆ. ರಷ್ಯನ್ ಅಲ್ಲಿ ಏನೋ ಮಾತಾಡ್ತಾರೆ. ಓ, ಇಲ್ಲೋಗ್ಬೇಕಂತೆ ಗುರು. ಸರ್ಗೆ ಅವನೇ, ಸರ್ಗೆನ ಶೂಟ್ ಮಾಡಿ ಸಾಯ್ತಾ ಬಿಟ್ಟು ಬೇಗ.
Mason!
ಇಲ್ಲೇನೋ ತೋರ್ಸ್ತವ್ರೆ.
Open the door!
ಓ, ಡೋರ್ ಓಪನ್ ಮಾಡ್ಬೇಕಂತೆ. ಓ, ನಾನು ಒಬ್ಬನೇ ಬಂದಿದ್ದು, ಸರ್ಗೆ ಒಬ್ಬ ಟ್ರೈ ಮಾಡ್ತಿದ್ದ.
Upstairs! Let's go! The roof! I hear them on the roof! They too will be liable before.
ಬೇಗ ಹೋಗೋಣ ಬರ್ರಿ ಗುರು. ವಿಕ್ಟರ್ ಫಾಲೋ ಮಾಡ್ಕೊಳೋಣ.
It matters little. Stand says, wield pistol fire! This way!
ಯಾವ ಕಡೆನಪ್ಪ ಹೇಳಪ್ಪ ಬೇಗ. ನಮ್ಮನೆ ಸೈಟ್ ಬಿಟ್ಟ ಏನೋ ಗೊತ್ತಿಲ್ಲ.
We have little time!
ಈ ಕಡೆ ಹೋದೆ ಗುರು ವಿಕ್ಟರ್ ನಮ್ನೆ ಬಿಟ್ಟಿ.
Do not let them!
ಓ, ಎಲ್ಲ ಇಲ್ಲಿ ಬರ್ತಾವ್ರ ಗುರು.
Suit our needs.
ಹೊಡೆದ್ರು ಹೊಡೆದ್ರು. ಗ್ರಾನೈಟ್ ಲಾಂಚರ್ ಹಾಕಿ ಸಾಯ್ತಾಕ್ತೀನಿ ಎಲ್ರು.
Give me some cover!
Clear path for me, Mason!
Mason clear path clear ಮಾಡುವಂತವ್ರೆ. Clear ಮಾಡಿದೀನಿ.
Enemy! On the roof!
ಮೇಲೆಲ್ಲ ಅವ್ರ ಗುರು, ಬೇಗ ಹೋಗೋಣ ಬನ್ನಿ. ಓ, ಇವ್ರು ಪ್ರೊಟೆಕ್ಟ್ ಮಾಡ್ಬೇಕಂತೆ. ಓ, ಬಂದ್ರು ಬಂದ್ರು, ಬರ್ತಾನೆ ಅವ್ರು ಗುರು.
Off me, Mason!
ಈಗ್ಲೇ ಇದಾಗ್ಬೇಕಾ? ಅಲ್ಲೂ ಇನ್ನೊಂದು ಹೊಡೀತು ಗುರು.
Get that bolt open now! Almost in! Concentrate your
ಓ, ಯಾರ್ಯಾರೋ ಬರ್ತಾರ ಗುರು. ಯಾರೋ ಬಂದ ಗುರು, ಮುಂದೆ ಬಂದ. ಇವ್ನು ವೆಸ್ಟಲ್ಲಿ ಹಾಕೊಂಬತ್ತಾನೆ, ರೀಲೋಡ್ ಹಾಕೋ ಈಗ್ಲೇ.
Commentary!
ಮಾಮೂಲಿ ಅವ್ರು ಬಂದ್ರೆ ಪರವಾಗಿಲ್ಲ, ವೆಸ್ಟಲ್ಲಿ ಹಾಕೊಂಡ್ಬಿಡ್ತಾರೆ.
Keep them off me! Yes!
ಓ,
Mason! Grab that minigun!
ಏನೋ ಮಿನಿಗನ್ ತಗೋ ಅಂತವ್ರೆ. ಜಾಗ ಬಿಡಪ್ಪ, ಆಯ್ತು. ಎಲ್ಲಿ ಮಿನಿಗನ್ನು?
Good work!
ಓ, ಗ್ರ್ಯಾಂಟ್ ಗ್ರ್ಯಾಂಟ್. ಎಲ್ರು ಹೊಡಿಬೇಕು ಗುರು ನಾನೇ. ಅಷ್ಟೇ ಇಲ್ಲೋಗ ಕೇಳ್ತವ್ರೆ. ಎಲ್ರು ಹೊಡೆದಾಕ್ತಾ ಇದೀನಿ ಗುರು ನಾನು.
Step 7, comrades!
Step 7 ಅಂತೆ ಗುರು.
For honor! For vengeance!
ಎಲ್ರು ಹೊಡಿತಾ ಇದೀನಿ ನಾನು. ಎಲ್ರು ಹೊಡಿತಾ ಇದೀನಿ ಗುರು ಒಂದ್ ಕಡೆಯಿಂದ.
To the ground, comrades!
ನನಗೆ ಮಷಿನ್ ಗನ್ ಕೊಟ್ಬಿಟ್ಟವ್ರ. ಯಾರು ಹೊಡಿತವನಲ್ಲ ಇಲ್ಲಿ? ಯಾರ ಗ್ರಾನೈಟ್ ಹಾಕ್ತಾ ಯಾರು ಮೇಲ್ಗಡೆ ನಿಂತ್ಕೊಂಡೆ ಹೊಡಿತಾನ ಗುರು.
Nice!
ಚಿಂದಿ ಮಾಡಾಕ್ತ ಗುರು. ನಾನು ಇಲ್ಲಿ ನಿಂತ್ಕೊಂಡ್ ಹೊಡಿತಾರೆ ಯಾರೋ. ಇವ್ನು ಯಾರೋ ಇಲ್ಲಿಂದ ರಾಕೆಟ್ ಲಾಂಚರ್ ಅಲ್ಲಿ ಹೊಡಿತವ್ರೆ. ನೆಕ್ಸ್ಟ್ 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 ಪಾಯಿಂಟ್ ಹತ್ರ ಹೋಗ್ತಾ ಇದೀನಿ ಗುರು.
Kill them all!
ಯಾರು ಟಕ್ ಹೊಡ್ದಾಕ್ತೆ. ಅಮ್ಯುನಿಷನ್ ಬೇರೆ ಇಲ್ಲ ಗುರು ನನ್ನ ಹತ್ರ, ಬುಲೆಟ್ಸ್ ಖಾಲಿ ಆಯ್ತು.
Kill all who stand in our way! They are using tear gas!
ಎಲ್ರು ಸಾಯಿಸೋಂತ ಗುರು. ಓ ಟಿಯರ್ ಗ್ಯಾಸ್ ಹಾಕ್ಬಿಟ್ರು ಗುರು. ವಿಕ್ಟರ್ ಇಲ್ಲ ಗುರು, ನಮ್ದೇನು ಕಾಣಿಸ್ತಾ ಇಲ್ಲ, ಏನು ಮಾಡಕ್ ಹೋಯ್ತಲ್ಲ. ವಿಕ್ಟರ್ ಅನ್ಸುತ್ ಗುರು. ವಿಕ್ಟರ್ ಸಿಕ್ತ ಗುರು ಹೆಂಗೋ.
They used tear gas.
ಹೇಳ್ತಾವನೆ ಏನಾಯ್ತು ಅಂತ, ಉಸಿರಾಡಕ್ ಆಗ್ತಿರ್ಲಿಲ್ಲ ಅಂತವನೆ.
Breathe. He never left me.
ರೆಸ್ನಾವ್ ನಿನ್ ಜೊತೆ ಅಂತ, ನಾನು ಯಾವತ್ತೂ ಬಿಡ್ತಾ ಇಲ್ಲ ಅವನು ಅಂತ.
The door will not hold them forever.
ಎಲ್ಲ ಎಚ್ಚರ ಆಯ್ತು ಗುರು.
We do not have much time. Within this shrine, to the hypocritical decadence of Vorkuta's leaders, lays the key to step 8.
Freedom.
Step ಐತಂತ ಗುರು. ಓ ಎಸ್ಕೇಪ್ ಆಗ್ಬೇಕಂತೆ ಗುರು ನಾವು. ನಾನೇ ಹೋಗೇ ಬಿಟ್ಟ ಗುರು. ಓ ಹೆಲಿಕಾಪ್ಟರ್ ಎಲ್ಲ ಐತೆ ಗುರು.
Come on, Mason! Faster!
ಓ ಗನ್ನೆಲ್ಲ ಸಿಕ್ತು ಗುರು ಹೆಂಗೋ.
Faster! There is the train! Hurry, Mason!
ನಾನೇ ಹೊಡಿತಾ ಇದೀನಿ ಗುರು ಎಲ್ರಿಗೂ.
They're not letting us go without a fight!
ಓ ನೋಡ್ಕೊಂಡು ಹೋಗ್ಬೇಕು ಗುರು. ಎಲ್ರಿಗೂ ಹೊಡಿತಾ ಇದೀನಿ ಗುರು. ರೋಡಲ್ಲಿ ಇರೋ ಬರೋರು ಅದ ಬರೋರಲ್ಲ.
This way!
ಈ ಕಡೆ ಹೋಗ್ಬೇಕಂತೆ ಗುರು. ಓ ಬೀಲಿ ಎಲ್ಲ ಹೊಡೆದು ನೀರೆಲ್ಲ ಹಾಕ್ಬಿಟ್ಟೆ ಗುರು. ಓ ಯಾರ್ಯಾರೋ ಹೊಡಿತಾರ ಗುರು, ಗೊತ್ತೇ ಆಯ್ತಾ ಇಲ್ಲ ಯಾರು ಹೊಡಿತಾರೆ ಅಂತ.
Jump on the truck!
Truck ಮೇಲೆ ಹೋಗು ಅಂತ ಗುರು. ಟ್ರಕ್ ಮೇಲೆ ಇರೋ ನೋಡ್ದೆ.
Get on the MG!
ಮೇಲೆ ಟ್ರಕ್ ಮೇಲೆ ಹೋಗ್ತಾ ಇದೀನಿ ಗುರು. ಅವನ್ ಫ್ರಂಟಲ್ಲಿ ಹೋದ. ನಾನು ಹಿಂದೆ ಚಾಪರು ಎಲ್ಲ ಹೊಡೆದಾಕ್ಬೇಕು ಗುರು. ಎಲ್ಲಾರನು ಹೊಡಿತಾ ಇದೀನಿ. ಚಾಪರ್ ಒಂದ್ ಹೊಡಿಬೇಕು ಗುರು ಫಸ್ಟ್. ಇದ್ರಲ್ಲಿ ಅಮ್ಯುನಿಷನ್ ತೋರಿಸ್ತಾ ಇಲ್ಲ ಗುರು. ಓ ಎಷ್ಟೋ ಜನ ಬರ್ತಾರ ಗುರು, ಅಟ್ಯಾಕ್ ಮಾಡ್ತಾನೆ ಅವ್ರೆ.
Where the fuck's the train?
ಎಲ್ರೂ ಹೊಡೆದಾಕ್ತಾ ಇದೀನಿ. ಟ್ರೈನ್ ಬಂತು ಗುರು. ಟ್ರೈನ್ ಮೇಲೆ ಎಗರ್ಬೇಕನ್ಸುತ್ತು. ಜಂಪ್ ಮಾಡಕ್ ಹೇಳ್ತಾನೆ, ನೀನ್ ಹೋಗು ಅಂತವನೆ. ಈಗ ಅವ್ನ್ ಬರ್ಬೇಕು ಅನ್ಸುತ್ತೆ ಇವಾಗ.
Your turn! Come on! Step out, Reznov! Freedom!
For you, Mason! Not for me! Reznov!
ನಮ್ಗೋಸ್ಕರ ಅವ್ನ್ ಇಟ್ಕೊಂಬಿಟ್ಟ ಗುರು. ಅವ್ನ್ ಇಟ್ಕೋತಾರೆ ಇವಾಗ. ತಗ್ಲಾಕೊಂಡ ಗುರು. ಚಾಪರ್ ಬಂತು. ನಮ್ನ ಬಿಟ್ರು ಅವ್ನ್ ಇಟ್ಕೊಂಡ್ರು ಗುರು.
And that was the last you saw of Victor Reznov.
Yes. At least for a while.
ಅವಾಗ್ಲೇ ಲಾಸ್ಟ್ ನೋಡಿದ್ದು ಗುರು.
After your escape, you were assigned to Jason Hudson at the CIA. How could he trust you when he knew that Victor Reznov helped you break out of Vorkuta?
Reznov. He was my friend,
friend ಅಂತ ಗುರು.
But he didn't make it out.
Victor Reznov was a communist.
ಆದ್ರೆ ಅವನ ಅಷ್ಟೇ.
How did the CIA know you weren't compromised?
They tested me. They knew I wouldn't break, and I won't break now.
The government wanted Dragovich. They wanted you to kill him.
ಡ್ರಾಗೋವಿಚ್ನ kill ಮಾಡ್ಬೇಕಂತವ್ರು.
And there were others. Others I was supposed to kill.
ಇಷ್ಟೇ ಗುರು ಈ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.